ನಮಸ್ತೆ ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಮಳೆ ಆಗಿದೆ, ಮುಂಗಾರು ಹಂಗಾಮ. ಅದರಲ್ಲಿ ರೋಹಿಣಿ ಮಳೆ ಮಳೆಯಾಗಿದೆ. ಅದು ಯಾವ ಥರ ಆಗೈತಪ್ಪ ಅಂತಂದ್ರೆ, ಇವತ್ತು ನಾವು ಈ ಹಸಿ ಬಿಟ್ಟರೆ ಮತ್ತೆ ಯಾವ ಹಸಿ ಐತಿ, ನಾವು ಇದಕ್ಕಿಂತ ಒಳ್ಳೆ ಯಾವುದು ರೋಹಿಣಿ ಮಳೆ ಆತಂದ್ರೆ ಓಣ್ ತುಂಬ ಕಾಳನ್ನು ಈ ಇದರಲ್ಲಿ ಈಗ ಮೃಗಶಿರ ಕಾಲಿಟ್ಟಿವಿ. ಎರಡು ಮೂರು ದಿವಸ ಆದರೂ ಇನ್ನೂ ನಮ್ಗೆ ಬಿಡುಗಡೆ ಬಿಡುವು ಮಾಡಿಕೊಡ್ತಾ ಇಲ್ಲ. ಆದರೂ ನಾವು ಈಗ ಬಿತ್ತನೆ ಸ್ಟಾರ್ಟ್ ಆದ್ವಿ. ಕೆಲವು ಜನ ಆಲ್ರೆಡಿ ಬಿತ್ತ್ಯಾರ, ಇನ್ನೂ ಜನ ಬಿತ್ತೋರು ಅದಾರ. ಈಗ ನಾವು ಬಿತ್ತೋರ್ ಬಿಟ್ಟಣ, ಈ ಬಿತ್ತಲಾರ್ದವ್ರು ಅಂದ್ರೆ ಈಗ ನಾವು ಯಾರು ಬಿತ್ತಾಕತ್ತಿ ಅವ್ರಿಗೆ ಈಗ ನಾವು ಏನು ಮಾಡಬೇಕು, ಪ್ಯಾಕೆಟ್ ತಂದ್ಬಿಟ್ಟಿವಿ ಮೆಕ್ಕೆಜೋಳ. ನಾನು ಈ ಥರ ಪ್ಯಾಕೆಟ್ ತಂದೀವಿ. ಆ ಪ್ಯಾಕೆಟ್ ಮೆಕ್ಕೆಜೋಳನ ನಾವು ಯಾವ ಥರ ಬೀಜೋಪಚಾರ ಮಾಡ್ಕೋಬೇಕು, ಬೀಜೋಪಚಾರ ಮಾಡೋದ್ರಿಂದ ಏನು ಲಾಭ ಐತಿ ಅಂತ, ಬೀಜೋಪಚಾರ ಮಾಡದೇ ಇದ್ರೆ ಯಾವ ಥರ ಏನು ಮಾಡಬಹುದು, ಏನಾಗುತ್ತಾ ಅಂತ ಈ ವಿಡಿಯೋ ನಾನು ಹೇಳೋ ಸಂಪೂರ್ಣ ನೋಡ್ರಿ. ಹೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಾನು ಅಪ್ಪಟ ರೈತ, ನಾನು ರೈತರ ಮಗ. ನಾನು ಈಗ ನಾ ಮಾಡ್ತಿರೋದು ಹಿಂದಿಂದ ಮಾಡ್ಕೊತ ಬಂದಿದ್ದೇನೆ, ನಾ ಈಗ ಮಾಡ್ಕೊತ ಬಂದೀನಿ ನೋಡ್ರಿ. ನಾನು ಯಾವುದೋ ಒಂದು ಬೀಜದ ಪ್ಯಾಕೆಟ್ ತೊಗೊಂಡಿನಿ ಅಂತಲ್ಲ, ನೀವು ಯಾವುದೋ ಬೀಜದ ಪ್ಯಾಕೆಟ್ ತೊಗೊಂಡ್ರಿ ಅಂತಲ್ಲ, ನಾನು ಈ ಬೀಜ ಬಿತ್ತನೆ ಬೀಜದಂತ ಅಷ್ಟೇ ಹೇಳಕತ್ತೀನಿ. ನನ್ನ ಹೊಲಕ್ಕೆ ಬೇಗ ಬೆಳೀತಾ ಇರೋದು. ಹಿಂಗಾಗಿ ಏರ್ತ ಬಿಡ್ತಿ ಕಾವೇರಿ ಮೆಕ್ಕೆಜೋಳ ಬೀಜ ತೊಗೊಂಡಿನಿ. ಈ ಬೀಜಕ್ಕೆ ಬೀಜೋಪಚಾರ ಅಂದ್ರೆ ಆಲ್ರೆಡಿ ಕಂಪ್ನಿಯವರು ಏನು ಮಾಡಿಬಿಟ್ಟಿರ್ತಾರೆ, ಬೀಜೋಪಚಾರ ಮಾಡಿಬಿಟ್ಟಿರ್ತಾರೆ, ಹೌದಲ್ಲ? ಅಂತಂದ್ರೆ ನೀವು ಕೈ ಬಿಟ್ಬಿಡ್ತೀರಿ. ನಾವು ಬೇಡ, ನಾವು ಇನ್ನಿಷ್ಟು ನಮ್ಮದು ಬೆಳೆ ಗ್ರೋತ್ ಒಳ್ಳೆ ಹುಟ್ಟಬೇಕು ಅಂದ್ರೆ ನೀವು ನೋ ಗೊತ್ತಿರುತ್ತೆ, ಗ್ರೋತ್ ಆಗ್ಬೇಕು, ಬೇಗ ನಮ್ಗೆ ಒಳ್ಳೆ ಇದು ಬರಬೇಕು, ಆಮೇಲೆ ಯಾವುದೋ ರೋಗ ಬರಬಾರ್ದು ಅನ್ನೋದೊಂದು ಎಲ್ಲರಿಗೂ ಇರುತ್ತಲ್ಲ ಆ ಟೈಪ್. ಅದಕ್ಕೆ ನಾವು ಯಾವುದನ್ನ ಬೀಜೋಪಚಾರ ಮಾಡಿದ್ರೆ ನಮಗೆ ಅನುಕೂಲ ಅನ್ನೋದು ನಾನು ತಿಳಿಸ್ತೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡೋದು ಮರಿಬೇಡ್ರಿ, ಯಾಕಂದ್ರೆ ಜೊತೆಗೆ ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಒಬ್ರಿಗಾರಾದ್ರೆ ಇದು ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇವತ್ತು ಈ ವಿಡಿಯೋ ಮಾಡಾಕತ್ತೀನಿ. ವಿಡಿಯೋ ನೋಡ್ರಿ, ಸಂಪೂರ್ಣ ನೋಡ್ರಿ. ಇದು ಮೆಕ್ಕೆಜೋಳ, ಇದು ಟೀಕಾ. ಇದು ನೋಡ್ರಿ, ಟೀಕಾ ಅಂತ ಒಂದು ಕಂಪ್ನಿಯ ಒಂದು ಇದನ್ನು ನಾವು ಬೀಜೋಪಚಾರ ಮಾಡ್ಲಿಕ್ಕೆ ನಾನು ಬಳಸ್ತಾ ಇದ್ದೀನಿ. ಇದು ಏನಪ್ಪಾ ಅಂತಂದ್ರೆ, ಇದನ್ನ ನಾವು ಬೀಜೋಪಚಾರ ಮಾಡೋಕಪ್ಪ ಅಂದ್ರೆ ಒಂದು ನೂರು ಗ್ರಾಮ್ ಐತಿ ಇದು. ಈ ನೂರು ಗ್ರಾಮ್ ಇದನ್ನ ನಾವು ಏನ್ ಮಾಡ್ತೀವಿ, ನಲ್ವತ್ತು ಕೆ ಜಿಗೆ ಅಂದ್ರೆ ನಲ್ವತ್ತು ಕೆ ಜಿ ಅಂದ್ರೆ ಹತ್ತು ಪ್ಯಾಕೆಟ್ ಪ್ಯಾಕೆಟ್ಗೆ ನಾವು ಬೀಜೋಪಚಾರ ಮಾಡ್ಲಿಕ್ಕೆ ಬರುತ್ತೆ. ಈ ಹತ್ತು ಪ್ಯಾಕೆಟ್ಗೆ ನೂರು ಗ್ರಾಮ್ ಹೆಂಗೆ ಹಚ್ತೀರಿ ಅನ್ನೋದು ಒಂದು ಎಲ್ಲರ ತಲೆಯಾಗಿರುತ್ತೆ. ಆದ್ರೆ ನಾವೇನ್ ಮಾಡ್ಬೇಕು, ಒಂದು ಲೀಟ್ರ್ ನೀರಿನಾಗ ಈ ಥರ ಒಂದು ಲೀಟ್ರ್ ನೀರಿನಾಗ ಇದನ್ನೆಲ್ಲ ಸುರಿದು ಇವಕ್ಕೆಲ್ಲಾನ ನಾವು ಬೀಜೋಪಚಾರ ಮಾಡ್ಬೋದು. ಅಂದ್ರೆ ನಾವು ಹಿಂದಿನ ದಿನಾನ ಇಟ್ಟು ಒಣಗಿಸಿ ನೆರಳಲ್ಲಿ ತೊಗೊಂಡು ಹೋಗ್ಬೋದು. ಮತ್ತೆ ಅಂದೇ ನಾವು ಬೀಜೋಪಚಾರ ಮಾಡಿ ಬೀಜ ಹಾಕ್ಲಿಕ್ಕೂ ಬರುತ್ತೆ. ಇದರ ಲಾಭ ಏನನ್ನೋದು ನಾನು ನಿಮ್ಗೆ ತಿಳಿಸ್ತೀನಿ.
ನಾನು ಮೆಕ್ಕೆಜೋಳಕ್ಕಿಂತ ಮುಂಚೆ ನಾನು ಇದ್ರ ಬಗ್ಗೆ ಹೇಳಬೇಕಾಗಿತ್ತು, ಈಗ ನಾನು ಹೇಳ್ತೀನಿ. ಇದು ಟೀಕಾ ಐತಲ್ಲ, ಸೂಕ್ಷ್ಮ ಜೀವಿಗಳನ್ನು ಹೊಂದಿದಂಥ ಒಂದು ಮಾದರಿ ಇದು ಇದೆ. ಇದನ್ನು ನಾವು ಏನು ಮಾಡಬೇಕಾಗುತ್ತೆ, ಬೀಜೋಪಚಾರನ ನೂರು ಎಮ್ ಎಲ್ ಅನ್ನು ನಲ್ವತ್ತು ಕೆ ಜಿಗೆ ನಾವು ಬೀಜೋಪಚಾರ ಮಾಡ್ಬೋದು. ನಲ್ವತ್ತು ಕೆ ಜಿ ಆಗಲ್ಲ ಅಂದ್ರೆ ನೀರನ್ನು ಬಳಸ್ತೀವಿ. ಇದರಿಂದ ಲಾಭ ಏನಾಗುತ್ತಾ ಅಂತಲೇ ಎಲ್ಲರ ಪ್ರಶ್ನೆ ಕಾಡುತ್ತೆ. ಅದು ಏನಪ್ಪ ಅಂತಂದ್ರೆ, ಈಗ ಸಸ್ಯ ಒಳ್ಳೆ ಗ್ರೋತ್, ಒಳ್ಳೆ ಬೆಳವಣಿಗೆ ಬರುತ್ತೆ. ಆಮೇಲೆ ನಾವು ಹಿಂದಿನ ಸಮಯದಲ್ಲಿ ಏನು ಮಾಡಿಬಿಟ್ಟಿರ್ತೀವಿ, ಜಾಸ್ತಿ ಗೊಬ್ಬರಗಳನ್ನು ಬೆಳೆಸಿಬಿಟ್ಟಿರ್ತೀವಿ, ಡಿ ಎ ಪಿ ಆಗಿರ್ಬೋದು, ಬೇರೆ ಬೇರೆ ಆ ಅದನ್ನು ಕೂಡ ಇದು ಏನು ಮಾಡುತ್ತೆ, ಬೇರುಗಳಿಗೆ ಒದಗಿಸಲು ಸಹಕಾರಿ ಆಗುತ್ತೆ. ಇದು ನಾವು ಬೀಜೋಪಚಾರ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ, ಮೇಜರ್ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಹಿಂದಿನ ಗೊಬ್ಬರ ಅದು ಕೂಡ ನಮ್ಮ ಇದಕ್ಕೆ ಬೆಳೆಗೆ ಸಿಗುವಂಥ ವ್ಯವಸ್ಥೆ ಮಾಡುತ್ತೆ. ಇದು ಸೂಕ್ಷ್ಮ ಜೀವಾಣುಗಳಿಂದ ಕೂಡಿರುತ್ತದೆ. ಜೊತೆಗೆ ಇದು ಏಕ ದಳ ಇರುತ್ತಲ್ಲ, ದ್ವಿದಳ ಏಕದಳ ಧಾನ್ಯಗಳಿಗೆ ಇದು ಬೀಜ ಬೀಜೋಪಚಾರ ಮಾಡೋಕ್ಕೆ ಸೂಕ್ತ. ಹಾಗಾಗಿ ನಾನು ಮೆಕ್ಕೆಜೋಳಕ್ಕೆ ನಾವು ಇದನ್ನು ಮಾಡೋಕೆ ಭಾಳ ಅನುಕೂಲ ಆಗುತ್ತೆ. ಜೊತೆಗೆ ಇದು ಸಣ್ಣ ಪುಟ್ಟ ರೋಗಗಳು ಬರ್ಲಾರ್ದಂಗೆ, ನೆಟೆ ಇವು ಸಣ್ಣ ಸಣ್ಣ ಫಂಗಸ್ಗಳಿಂದ ಶಿಲೀಂಧ್ರಗಳಿಂದ ತೊಂದರೆ ಮಾಡ್ಲಾರ್ದಂಗೆ, ಬೇರುಗಳಿಗೆ ಯಾವುದೇ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂತೈತಿ. ಆ ಉದ್ದೇಶಕ್ಕೆ ನಾವೇ ಮಾಡ್ತೀವಿ, ಬಿತ್ತನೆ ಹಿಂದಿನ ದಿನ ನಾನು ನಾಳೆ ಹೋಗ್ತೀವಿ ಅಂದ್ರೆ ಇವತ್ತರ ಮಾಡ್ಬೋದು, ಇಲ್ಲ ನಾಳೆ ಬೆಳಗ್ಗೆನ ಅಂದೇ ಮಾಡಿ ಹಂಗೆ ನಾವು ಬೀಜ ಹಾಕ್ಲಿಕ್ಕೆ ಕೊಟ್ರೆ ಭಾಳ ಸೂಕ್ತ ಆಗುತ್ತೆ. ನಾವು ನಮ್ಮ ಬೀಜಗಳನ್ನು ನನಗೆ ಬೇಕಾದ್ದು ನಾವು ನೋಡ್ಕೊಂಡಿನಿ, ನಿಮಗೆ ಬೇಕಾದ ಬೀಜಗಳಿಗೆ ಈ ಥರ ಜೈವಿಕ ಇರುವಂಥ ಒಂದು ಸೂಕ್ಷ್ಮ ಜೀವಾಣುಗಳಿರುವಂಥ ತೊಗೊಂಡು ನೀವು ಬೀಜೋಪಚಾರ ಮಾಡೋದು ಸೂಕ್ತ. ಯಾಕಂದ್ರೆ ಇದು ನಮಗೆ ಮೆಡಿಸಿನ್ಗಿಂತ ಈ ಥರ ನಮಗೇನಂದ್ರೆ ಲಾಭ ಕೊಡೋಂಥದ್ದು ಇದು. ಯಾಕೆ ಲಾಭ ಅಂದ್ರೆ, ನಾವು ಹಾಕಿದ್ದು ಹಾಕಿಬಿಟ್ಟಿರ್ತೀವಿ ಬಂಡವಾಳನ, ನಮ್ಗೇನು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಏನು ಮಾಡ್ಬಿಡುತ್ತೆ, ಬೆಳೆ ತೊಗೊಂಡು ಫಿಫ್ಟಿ ಪರ್ಸೆಂಟ್ ಮಣ್ಣಾಗ ಉಳಿಸ್ಬಿಟ್ಟಿರುತ್ತೆ. ಆ ಮಣ್ಣಂದು ಮತ್ತೆ ವಾಪಸ್ ನಮಗೆ ಬೆಳೆ ಸಿಗಬೇಕು, ನಮ್ಮ ಈಗಿರುವ ಹಿಂದ್ ಹಿಂದಿಂದು ಸಿಗಬೇಕು, ಈಗಿಂದ ಸಿಗಬೇಕು. ಆ ಟೈಪ್ ಇದು ಏನು ಮಾಡುತ್ತೆ, ಒಳ್ಳೆ ಗ್ರೋತ್ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನು ನಾವು ಬೀಜೋಪಚಾರ ಮಾಡೋದು ಭಾಳ ಸೂಕ್ತ. ಯಾಕಂದ್ರೆ ಇವತ್ತು ಬೀಜೋಪಚಾರ ಮಾಡ್ಲಾರ್ದಂಗೆ ಮಾಡಿದ್ವು ಅಂದ್ರೆ ಒಳ್ಳೆ ನಮಗೆ ಬೆಳೆ ಬರೋ ಸ್ವಲ್ಪ ಕಠಿಣ ಆಗುತ್ತೆ. ಇವೇನು ಸಣ್ಣ ಸಣ್ಣ ರೊಕ್ಕದ್ದು ಇರ್ತಾವ್ರಿ, ಭಾಳ ಏನಿಲ್ಲ. ನಾವು ಹದಿನೈದು ನೂರು ಹದಿನಾಲ್ಕು ನೂರು ರೂಪಾಯಿ ಪ್ಯಾಕೆಟ್ ತೊಗೊಂಬಂದಿರ್ತೀವಿ, ನೂರು ಎರಡು ನೂರು ರೂಪಾಯಿ ಖರ್ಚು ಮಾಡಿ ನಾವು ಬೀಜೋಪಚಾರ ಮಾಡಿದ್ರೆ ಹಿಂದಿಂದೆಲ್ಲ ಹದಿನಾಲ್ಕು ನೂರು ಹದಿನೈದು ನೂರು ಹಾಕಿಬಿಟ್ಟಿರ್ತೀವಲ್ಲ ಮಣ್ಣಾಗ ಗೊಬ್ಬರ, ಆ ಮಣ್ಣಿನ ಗೊಬ್ಬರನ ನಮಗೆ ಸಿಗಂತಾಗುತ್ತೆ. ಹಾಗಾಗಿ ನಾನು ಈ ಸೂಕ್ಷ್ಮ ಜೀವಾಣುವಿನ ಮುಖಾಂತರ ನಾನು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ತೀನಿ. ನೀವು ಮಾಡಿ ಒಮ್ಮೆ ನೋಡ್ರಿ. ಇದು ಸತ್ಯ ಅನಿಸಿದಂದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬೆಳೆಗೆ ಬರುತ್ತಾ, ಯಾವ ಥರ ಸಸಿ ಕಾಣುತ್ತಾ, ಯಾವ ಥರ ರೋಗ ನಿರೋಧಕ ಶಕ್ತಿ ಬರುತ್ತಾ ಅನ್ನೋದು ನಿಮಗೂ ತಿಳಿದೈತಿ. ನೋಡ್ರಿ, ಒಂದ್ಸಲ ಟ್ರೈ ಮಾಡ್ರಿ. ನಾ ಹೇಳೇನೆ ಅಂತ ನೀವು ಒಂದ್ಸಲ ಟ್ರೈ ಮಾಡಿದ್ರಂದ್ರೆ ನಿಮಗೂ ಆ ಬೆಳೆದು ಏನನ್ನೋದು ನಿಮ್ಗೆ ಗೊತ್ತಾಗುತ್ತೆ ಅಂತ ಈ ಮೂಲಕ ಹೇಳ್ತಾ, ನನ್ನ ಈ ಮಾಹಿತಿ ತಮ್ಗೆ ಇಷ್ಟ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.